ಕಾನೂನು ಸಂಘರ್ಷದಲ್ಲಿ ಹಾಲಿ ಶಾಸಕರೇ ಸಿಕ್ಬೀಳ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆ. ಕೈ ಶಾಸಕರೇ ಹೆಚ್ಚು ಕಾನೂನಿನ ಇಕ್ಕಟ್ಟಿಗೆ ಒಳಗಾಗ್ತಾ ಇದ್ದಾರೆ, ಯಾಕೆ ಒಳಗಾಗ್ತಾ ಇದ್ದಾರೆ ಅನ್ನೋದು ಜನಸಾಮಾನ್ಯರಿಗೂ ಕೂಡ ಪ್ರಶ್ನೆ ಆಗ್ತಾ ಇದೆ. ಯಾಕೆ ಶಾಸಕರುಗಳೇ ಹೆಚ್ಚಿನದಾಗಿ ಈ ಒಂದು ಕಾನೂನು ಸಂಘರ್ಷಕ್ಕೆ, ಕಾನೂನಿನ ಇಕ್ಕಟ್ಟಿಗೆ ಒಳಗಾಗ್ತಾ ಇದ್ದಾರೆ ಅಂತ. ಅಕ್ರಮವಾಗಿ ಚುನಾವಣೆಯನ್ನ ಗೆದ್ದಿದ್ದಾರೆ ಅನ್ನುವಂಥ ಆರೋಪಗಳೇ ಹೆಚ್ಚಾಗಿ ಕೇಳಿ ಬರ್ತಾ ಇರೋದು. ಅಕ್ರಮವಾಗಿ ಈ ಚುನಾವಣೆಯನ್ನ ಎದುರಿಸಿ ಗೆದ್ದಿದ್ದಾರೆ ಅನ್ನುವಂಥ ಆರೋಪಗಳು. ಮಾಲೂರು ನಂಜೇಗೌಡರ ಮೇಲೆ ಬಂದಿತ್ತು ದೊಡ್ಡದಾದಂತ ಆರೋಪ. ನ್ಯಾಯಾಲಯದಿಂದ ಅವರ ಮೇಲಿನ ಆರೋಪ ಈಗ ದೂರವಾಗಿದೆ. ಕಾನೂನು ಹೋರಾಟ ಎಲ್ಲ ಆದ್ಮೇಲೆ ಈಗ ಆರೋಪ ದೂರ ಆಗಿದೆ. ಕಾರವಾರ ಶಾಸಕ ಸತೀಶ್ ಸೈಲ್ ವಿರುದ್ಧವೂ ಕೂಡ ಕೇಳಿಬಂದಿತ್ತು ಆರೋಪ. ಸತೀಶ್ ಸೈಲ್ ಜೈಲು ಪಾಲಾಗಿ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಬಿಜೆಪಿ ಶಾಸಕ ಸಿ ಕೆ ರಾಮಮೂರ್ತಿ ಅವರ ವಿರುದ್ಧವೂ ಆರೋಪ. ಬಿಜೆಪಿ ಶಾಸಕನ ಗೆಲುವಿನ ಮೇಲೂ ನ್ಯಾಯಾಲಯದ ತೂಗುಗತ್ತಿ ತೂಗ್ತಾ ಇದೆ. ಇಂದಲ್ಲ ನಾಳೆ ಅವರ ಶಾಸಕ ಸ್ಥಾನಕ್ಕೂ ಕುತ್ತು ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಇದೀಗ ನೋಡಿದ್ರೆ ಬಾಗೇಪಲ್ಲಿ ಶಾಸಕ subbareddy ಶಾಸಕ ಸ್ಥಾನ ಅಸಿಂಧು, subbareddy ಶಾಸಕ ಸ್ಥಾನ ಅಸಿಂಧು ಅಂತ ಹೈಕೋರ್ಟ್ ತೀರ್ಪನ್ನ ನೀಡಿದೆ. ಆಸ್ತಿ ಮುಚ್ಚಿಟ್ಟು ಕಾನೂನನ್ನ ಉಲ್ಲಂಘಿಸಿರುವಂತಹ ಆರೋಪ ಇವ್ರ ಮೇಲಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೆದ್ದಿರುವ ಶಾಸಕರು ಇದೀಗ ಕಾನೂನಿನ ಸಂಘರ್ಷದಲ್ಲಿ ಇದ್ದಾರೆ. ಅವರ ರಾಜಕೀಯ ಭವಿಷ್ಯವೂ ಕೂಡ ತೂಗು ಉಯ್ಯಾಲೆಯಲ್ಲಿಯೇ ಮುಂದುವರೆದಿದೆ. ನೋಡಿ, ಹೆಚ್ಚಾಗಿ ಸಿಟ್ಟಿಂಗ್ ಎಂ ಎಲ್ ಎ ಅಂತ ನಾವ್ ಏನ್ ಕರಿತೀವೋ, ಹಾಲಿ ಶಾಸಕರುಗಳಿಗೆ ಏನಿರ್ತಾರೋ ಇವ್ರುಗಳ ಮೇಲೇನೆ ಈ ತೂಗುಗತ್ತಿ ನೇತಾಡ್ತಾ ಇರೋದು. ರೀಸನ್ಸ್ಗಳೆಲ್ಲ ನೀವು ನೋಡಿ, ಆಸ್ತಿ ವಿಚಾರ ಮುಚ್ಚಿಟ್ಟಿದ್ದಾರೆ, ಎಲೆಕ್ಷನ್ ಅಲ್ಲಿ ಕರೆಕ್ಟ್ ಆಗಿ ಗೆದ್ದಿಲ್ಲ, ಅಕ್ರಮವಾಗಿ ಗೆದ್ದಿರೋದು, ಈ ತರದ್ದು ಈ ತರದ ಆರೋಪಗಳು ಕೇಳಿ ಬರ್ತಾ ಇದೆ ಬಿಜೆಪಿ ಮತ್ತು ಕಾಂಗ್ರೆಸ್ನ ಶಾಸಕರುಗಳ ಮೇಲೆ. ಕೆಲವರು ಆಲ್ರೆಡಿ ಶಾಸಕ ಸ್ಥಾನ ಕಳ್ಕೊಂಡ್ಬಿಟ್ಟಿದ್ದಾರೆ, ಕೆಲವರು ಕಾನೂನು ಸಂಘರ್ಷವನ್ನ ಮಾಡ್ತಾ ಇದ್ದಾರೆ, ಇನ್ನೇನು ಶಾಸಕ ಸ್ಥಾನ ಕಳ್ಕೊಳ್ಳೋ ನಿಟ್ಟಿನಲ್ಲಿ ಕೆಲವರು ಇದ್ದಾರೆ. ಒಟ್ನಲ್ಲಿ ಯಾಕೆ ಈ ತರದ ಆರೋಪಗಳು, ಯಾಕೆ ಈ ತರದ ಕಾನೂನು ಸಂಘರ್ಷಗಳನ್ನ ಎದುರಿಸುವಂತ ಪರಿಸ್ಥಿತಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು ಪ್ರಶ್ನೆ. ಇದೀಗ ಕೆಲವರ ಶಾಸಕ ಸ್ಥಾನ ರದ್ದಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಈ ಪ್ರಶ್ನೆ ಸ್ವಲ್ಪ ಜಾಸ್ತಿನೇ ಕ್ಯೂರಿಯಾಸಿಟಿ ಕಾರಣ ಆಗ್ತಾ ಇದೆ. ಎಲ್ಲರೂ ಒಂದಲ್ಲ ಒಂದ್ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ, ಯಾಕೆ ಯಾಕೆ ಈ ತರ ಆಗ್ತಾ ಇದೆ ಅಂತ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಯಾಕೋ ಗೊತ್ತಿಲ್ಲ, ಹಾಲಿ ಶಾಸಕರುಗಳೇ ಕಾನೂನು ಸಂಘರ್ಷವನ್ನ ಎದುರಿಸುವಂತ ಪರಿಸ್ಥಿತಿ, ಸ್ಥಾನವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಯಾಕೆ ಈ ತರ ಆಗ್ತಾ ಇದೆ ಅಂತ?
ಖಂಡಿತ ಅನಿತಿ, ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಯಾರು ಗೆದ್ದು ಬಂದಿದ್ದಾರೆ, ಇಲ್ಲಿ ಬಹಳಷ್ಟು ಶಾಸಕರ ಮೇಲೆ ಈಗ ಒಂದಲ್ಲ ಒಂದು ಆರೋಪಗಳು ಎದುರಾಗ್ತಾ ಇದೆ. ಅದರಲ್ಲೂ ಕೆಲವು ಶಾಸಕರು ಕಾನೂನು ಸಂಘರ್ಷಕ್ಕೆ ಒಳಗಾಗಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದ್ರೆ ಈ ಮೊದಲು ಟಿ ಕೆ ರಾಮಮೂರ್ತಿ ಅವರು ಬಿಜೆಪಿ ಶಾಸಕರು, ಜೊತೆಗೆ ಸೌಮ್ಯ ರೆಡ್ಡಿ ಆ ಕಾಂಗ್ರೆಸ್ನ ಮಾಜಿ ಶಾಸಕಿ. ಅವರ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಚುನಾವಣೆ ಮತದಾನದಲ್ಲಿ ಎಡ ಗೊಂದಲಗಳಾಗಿದೆ ಅನ್ನುವಂತ ಕಾರಣಕ್ಕೆ ಆ ಸೌಮ್ಯ ರೆಡ್ಡಿ ಅವರು ಗೆದ್ದಿದ್ರು ಕೂಡ ತದನಂತರ ಆ ಮರು ಮತ ಎಣಿಕೆ ಸಂದರ್ಭದಲ್ಲಿ ಆ ಸಿ ಕೆ ರಾಮಮೂರ್ತಿ ಅವರು ಅಲ್ಲಿ ಆ ಗೆಲುವನ್ನ ಕಾಣ್ತಾರೆ. ಅದು ಇವತ್ತಿಗೂ ಕೂಡ ನ್ಯಾಯಾಲಯದಲ್ಲಿ ಆ ವಿಚಾರಣೆಯಲ್ಲೇ ಇದೆ. ತೀರ್ಪು ಅಧಿಕೃತವಾಗಿ ಪ್ರಕಟವಾಗಬೇಕಾಗತ್ತೆ. ಸಿ ಕೆ ರಾಮಮೂರ್ತಿ ಅವರು ಒಂದು ವೇಳೆ ನ್ಯಾಯಾಲಯದ ತೀರ್ಪು ಪ್ರಕಟವಾಗಿದ್ದೆ ಆದ್ರೆ ಸಿ ಕೆ ರಾಮಮೂರ್ತಿ ಅವರ ಶಾಸಕ ಸ್ಥಾನ ಕೂಡ ಹೋಗಬಹುದು ಅನ್ನುವಂತಹ ಮಾತುಗಳು ಕೂಡ ನಡೀತಾ ಇದೆ. ಇದರ ಬೆನ್ನಲ್ಲೇ ಸತೀಶ್ ಸೈಲ್ ಅವರು ಕೂಡ ಕಾಂಗ್ರೆಸ್ ಶಾಸಕರು, ಈಗ ಪ್ರಸಕ್ತ ಪ್ರಸಕ್ತ ಕಾಂಗ್ರೆಸ್ ಶಾಸಕರಿದ್ದಾರೆ. ಅವರು ಕೂಡ ಗಣಿ ಅಕ್ರಮದಲ್ಲಿ ಆ ಅದಿರು ಸಾಗಾಣಿಕೆ ಆರೋಪದಲ್ಲಿ ಭಾಗಿಯಾಗಿ ಕಾನೂನು ಸಂಘರ್ಷದಲ್ಲಿ ಅವರು ಕೂಡ ಪರದಾಡ್ತಾ ಇದ್ದಾರೆ. ಯಾಕಂದ್ರೆ ಜೈಲಿಗೂ ಕೂಡ ಹೋಗಿ ಬಂದ್ರು, ಈಗ ಜಾಮೀನ್ ಮೇಲೆ ಆ ಹೊರಗಡೆ ಇದ್ದಾರೆ. ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಕಾನೂನಿನ ಸಂಕಷ್ಟ ಎದುರಾಗಬಹುದು. ಇದು ಇದೀಗ ಬಾಗ ಬಾಗೇಪಲ್ಲಿ ಶಾಸಕರಾಗಿರುವಂತಹ subbareddy ಅವರ ಮೇಲೂ ಕೂಡ ಅಂತದ್ದೇ ಒಂದು ಆ ಸನ್ನಿವೇಶ ಈಗ ಎದುರಾಗ್ತಾ ಇದೆ. ಯಾಕೆಂದ್ರೆ ಆಸ್ತಿಯನ್ನ ಅಫಿಡವಿಟ್ ಸಲ್ಲಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಆಸ್ತಿಯನ್ನ ಮುಚ್ಚಿಟ್ಟಿದ್ದಾರೆ ಅನ್ನುವಂತಹ ಆರೋಪದ ಮೇಲೆ ನ್ಯಾಯಾಲಯದಲ್ಲಿ ಪ್ರಕರಣ ಕೇಸು ವಿಚಾರಣೆ ನಡೀತಾ ಇತ್ತು. ನಿನ್ನೆ ನ್ಯಾಯಾಲಯ ಕೂಡ ಈಗ ತೀರ್ಪನ್ನ ಕೊಟ್ಟಿದೆ. ಅವರು ಶಾಸಕರಾಗಿ ಆಯ್ಕೆ ಆಗಿರುವಂತದ್ದು ಅಸಿಂಧು ಅಂತೇಳಿ ತೀರ್ಪನ್ನ ನೀಡಿದೆ. ಸೊ ಹಾಗಾಗಿ ಈಗ ಮುಂದೆ ಸುಪ್ರೀಂ ಕೋರ್ಟ್ ಹೋಗೋದಕ್ಕೂ ಕೂಡ ಅವಕಾಶಗಳಿದೆ, ಹೈಕೋರ್ಟ್ನ ಡಬಲ್ ಬೆಂಚ್ಗೆ ಹೋಗ್ಬಹುದು, ಅವಕಾಶಗಳಿದೆ. ಆದ್ರೆ ಅಲ್ಲಿಯೂ ಕೂಡ ಇದೇ ರೀತಿಯಾಗಿ ತೀರ್ಪು ಬಂದಿದೆ ಆದ್ರೆ ಅವರ ಶಾಸಕ ಸ್ಥಾನ ಕೂಡ ಹೋಗುತ್ತೆ. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದ ಶಾಸಕರು ಒಬ್ಬರಾದ ಮೇಲೆ ಒಬ್ಬರಿಗೆ ಈ ರೀತಿಯಾದಂತಹ ಒಂದು ಸಮಸ್ಯೆಗಳು ಈಗ ಶುರುವಾಗ್ತಾ ಇದೆ, ಕಾನೂನಿನ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಾ ಇದೆ.
ಓಕೆ, thank you Shivu ತಮ್ಮ ಡೀಟೇಲ್ಸ್ಗೆ.